ನಮ್ಗೆ ಕೇಳಿದ್ವಿ ನಾವಂತರೂ ಕಟ್ಟಕ್ಕೆ ರೊಟ್ಟಿ ತಿನ್ನೋರು ಹಸುವಂತೂ ಆಗಲ್ಲ ಇನ್ನು ಬಂಧುಗಳೇ ಅತ್ಯಂತ ಅಭಿಮಾನದಿಂದ ಹಾಸನ ಜಿಲ್ಲೆಯಲ್ಲಿ ಹಾಸನ ಅಂಬೆಯ ಆಶೀರ್ವಾದವನ್ನು ಪಡೆದು ಸ್ವಾಭಿಮಾನ ಜನ ಕಲ್ಯಾಣ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸ್ಲಿಕ್ಕೆ ಆಗಮಿಸ್ತಾ ಇರುವಂತ ಈ ರಾಜ್ಯದ ಮುಖ್ಯಮಂತ್ರಿಗಳು ಭಾಗ್ಯಗಳ ಸರದಾರ ದೀನ ದಲಿತರ ಮಹಿಳೆಯರ ಒಳಿತಿಗೆ ಯಾವತ್ತು ಕೂಡ ಶ್ರಮಿಸ್ತಾ ಇರುವಂತ ಹೆಮ್ಮೆಯ ಸಿದ್ದರಾಮಯ್ಯ ಸಾಹೇಬ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಂತತುರದಿಂದ ಸಂಘಟನೆ ಮಾಡಿ ಸಂಕಷ್ಟದ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಸಂಘಟನೆಗೆ ಇನ್ನೊಂದು ಹೆಸರು ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಉಸ್ತುವಾರಿಗಳಾದಂತ ಸುರ್ಜೇವಾಲಾ ಅವರೇ ವೇದಿಕೆ ಮೇಲೆ ಆಸೀನಾದಂತ ನಮ್ಮ ಸರ್ಕಾರದ ಎಲ್ಲ ಮಾನ್ಯ ಮಂತ್ರಿಗಳೇ ಪಕ್ಷದ ಎಲ್ಲ ಶಾಸಕರೇ ಮಾಜಿ ಶಾಸಕರೇ ಬಹಳಷ್ಟು ಸಂಘ ಸಂಸ್ಥೆಗಳು ಎಲ್ಲರ ಒಂದು ಆಶ್ರಯದಲ್ಲಿ ಇವತ್ತು ಸಮಾವೇಶವನ್ನ ಮಾಡ್ತಾ ಇದ್ದೀವಿ ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರೇ ಸದಸ್ಯಗಳೇ ಮಾಜಿ ಶಾಸಕರೇ ಮಾಜಿ ಮಂತ್ರಿಗಳೇ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರೇ ಎಲ್ಲರಕ್ಕಿಂತ ಜಾಸ್ತಿಯಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಸರ್ಕಾರವನ್ನ ತರಲಿಕ್ಕೆ ಯಾರಾದರೂ ಕಾರಣ ಆಗಿದ್ರೆ ಪಕ್ಷದ ಅಭಿಮಾನಿ ದೇವರುಗಳೇ ಮಾಧ್ಯಮದ ಎಲ್ಲ ಸಹೋದರರೇ ಬಂಧುಗಳೇ ಪ್ರತಿಯೊಬ್ಬ ಮುಖಂಡರು ತಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡುತ್ತಿರುವಂತಹ ಸಂದರ್ಭದಲ್ಲಿ ನಮ್ಮ ಪಕ್ಷದ ಸಿದ್ಧಾಂತ ನಮ್ಮ ಸರ್ಕಾರದ ಬದ್ಧತೆ ಮಾನ್ಯ ಮುಖ್ಯಮಂತ್ರಿಗಳ ಆಚಾರ ವಿಚಾರವನ್ನ ಬಹಳ ಚೆನ್ನಾಗಿ ತಮ್ಮೆಲ್ಲರ ಎದುರುಗಡೆ ಪ್ರಸ್ತುತ ಮಾಡಿದ್ದಾರೆ ಇವತ್ತು ಹಾಸನ ಜಿಲ್ಲೆ ಹಾಸನ ಜಿಲ್ಲೆ ಈ ದೇಶಕ್ಕೆ ಈ ದೇಶದ ಪ್ರಧಾನ ಮಂತ್ರಿಯಾದಂತಹ ಒಂದು ಜಿಲ್ಲೆ ಹಾಸನ ಜಿಲ್ಲೆ ಆದ್ರೆ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಹಾಸನ ಜಿಲ್ಲೆಯಿಂದ ಪ್ರಧಾನ ಮನೆ ಬಾಗಿಲ್ಗೆ ತಲುಪಿಸುವಂತ ಕೆಲಸವನ್ನ ಅತ್ಯಂತ ಸರಳ ಮತ್ತು ಪ್ರಾಮಾಣಿಕತೆಯಿಂದ ನಮ್ಮ ಸರ್ಕಾರ ಮತ್ತು ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮೊನ್ನೆ ನಡೆದಂತ ಉಪ ಚುನಾವಣೆಯಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ದಕ್ಷಿಣದಲ್ಲಿ ಒಂದು ಗೆದ್ವಿ ಉತ್ತರದಲ್ಲಿ ಒಂದು ಗೆದ್ವಿ ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಕೂಡ ಕಾಂಗ್ರೆಸ್ ಇದ್ದಿದ್ದಾರೆ ಆದರೆ ಮೊನ್ನೆ ನಡೆದಂತ ಉಪಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಬಿಜೆಪಿ ಗೆ ಮತ್ತು ಜೆಡಿಎಸ್ ಗೆ ತಕ್ಕ ಶಾಸ್ತಿಯನ್ನ ಮಾಡುವುದರ ಮುಖಾಂತರ ಅವರ ಬಾಯಿಗೆ ಬೀಗವನ್ನ ಹಾಕುವಂತ ಕೆಲಸವನ್ನ ಮಾಡಿದಿರತ ಇವತ್ತು ನಮ್ಮ ಪಕ್ಷದ ಬಗ್ಗೆ ಮಾತನಾಡುವಂತ ನೈತಿಕತೆ ಬಿಜೆಪಿಗرقೂ ಇಲ್ಲ ಜೆಡಿಎಸ್ಗೂ ಇಲ್ಲ ಯಾಕಂತಂದ್ರೆ ಹಾದಿ ಬೀದಿಯಲ್ಲಿ ಜಗಳವನ್ನ ಮಾಡಿಕೊಂಡು ಎರಡೂವರೆ ಸಾವಿರ ಕೋಟಿಗೆ ಸಿಎಂ ಕುರ್ಚಿ ಇದೆ ಮಂತ್ರಿ ಆಗಬಹುದು ಅಂತ ಹೇಳಿ ಬಿಜೆಪಿಯ ಪ್ರಮುಖ ನಾಯಕರು ಇವತ್ತು ಅವರ ನಾಯಕರ ಮೇಲೆ ಗೂಬೆಯನ್ನು ಕೂರಿಸುವಂತ ಸಂದರ್ಭದಲ್ಲಿ ಇನ್ನು ಪಾಪ ಜೆ ಡಿ ಎಸ್ನವರ ಕತೆ ನಾನೇನು ಮಾತನಾಡಲಿಕ್ಕೆ ಹೋಗೋದಿಲ್ಲ ಒಬ್ಬ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಯಾವ ಹೆಣ ಮಕ್ಕಳಿಗೂ ಕೂಡ ಅನ್ಯಾಯ ಮಾಡಬಾರದು ಯಾವ ಹೆಣ ಮಕ್ಕಳ ತಂಟೆಗೆ ಹೋಗಕೂಡದು ದ್ರೌಪದಿಯ ತಂಟೆಗೆ ಹೋಗಿ ದು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಹೋಗೋದಿಲ್ಲ ಆದ್ರೆ ಒಬ್ಬ ಮಹಿಳೆಯಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾಗಿ ನನ್ನ ರಕ್ತ ಕೂದ ಕುದಿಯುತ್ತದೆ ಬಂಧುಗಳೇ ಇವತ್ತು ಮಹಿಳೆಯನ್ನ ನಾವು ದೇವತೆ ಅಂತ ಹೇಳ್ತೀವಿ ಮಹಿಳೆಯನ್ನ ನಾವು ಪೂಜಿಸ್ತೀವಿ ಆದ್ರೆ ಏನ್ ಮಾಡೋದು ಜೆ ಡಿ ಎಸ್ ತನ್ನ ಚಿಹ್ನೆಯನ್ನು ಕೂಡ ಮಹಿಳೆಗೆ ಕೊಟ್ಟು ತಲೆ ಮೇಲೆ ಭಾರವನ್ನ ಇಟ್ಟಿದೆ ಹೊರೆಯನ್ನ ಏರಿಸಿದೆ ಆದ್ರೆ ಕಾಂಗ್ರೆಸ್ ಹಾಗಲ್ಲ ಮಹಿಳೆಯ ಹೊರೆಯನ್ನ ಇಳಿಸಿ ಪ್ರಾಮಾಣಿಕವಾಗಿ ಮಹಿಳೆಗೆ ಆರ್ಥಿಕ ಸಬಲೀಕರಣ ಮಾಡಬೇಕು ಅಂತ ಇವತ್ತು ಐದು ಗ್ಯಾರಂಟಿಯನ್ನ ಕೊಟ್ಟಿದ್ದೇವೆ ಬಹಳ ಅದ್ದೂರಿಯಿಂದ ಆಯೋಜಕರು ಹಿಂದುಳಿದ ವರ್ಗದ ಎಲ್ಲ ನಮ್ಮ ಸಂಘ ಸಂಸ್ಥೆಗಳು ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಕೆ ಎನ್ ರಾಜನ್ ಅವರು ಎಂಪಿಗಳಾದಂತ ಶ್ರೇಯಸ್ ಅವರು ಈ ಭಾಗದ ಎಲ್ಲ ಹಿರಿಯ ಶಾಸಕರು ಈ ಕಾರ್ಯಕ್ರಮವನ್ನ ಬಹಳ ಚೆನ್ನಾಗಿ ಕೆಪಿಸಿಸಿಯ ಸಂಯುಕ್ತ ಆಶ್ರಯದಲ್ಲಿ ಕೆಪಿಸಿಸಿಯ ಕಾರ್ಯಾಧ್ಯಕ್ಷರು ಪದಾಧಿಕಾರಿಗಳು ಅಧ್ಯಕ್ಷರ ಎಲ್ಲರೂ ಒಂದು ಮೇಲ್ವಿಚಾರಣೆ ಮೇರೆಗೆ ಬಹಳ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಾ ತಮ್ಮೆಲ್ಲರಿಗೂ ಅಭಿನಂದಿಸ್ತೀನಿ ತಮ್ಮ ಆಶೀರ್ವಾದ ಮಾರ್ಗದರ್ಶನ ನಮಗೆ ಯಾವತ್ತಿದ್ರೂ ಇರಲಿ ಸಿದ್ದರಾಮಯ್ಯನವರ ಸರ್ಕಾರ ಗಟ್ಟಿಯಾಗಿ ಐದು ವರ್ಷ ರಾಜವಾರ ಮಾಡುತ್ತೆ ನಿಮ್ಮ ಸೇವೆಯನ್ನು ಮಾಡುತ್ತೆ ಜೈ ಹಿಂದ್ ಜೈ ಕಾಂಗ್ರೆಸ್